ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಸುಮಾರು ಬೆಳೆ ಪರಿಹಾರದ ಹಣವಾಗಿ 384 ಕೋಟಿಯಷ್ಟು ಹಣ ರಿಲೀಸ್ ಆಗಿದೆ. ಈ ಕುರಿತು ಕೇಂದ್ರ ಮಂತ್ರಿಗಳಾದಂತಹ ಅಮಿತ್ ಸರ್ ಅವರು ತಮ್ಮ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ದಕ್ಷಿಣ ಭಾರತದ ರಾಜ್ಯಗಳಾದಂತಹ ಕರ್ನಾಟಕ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಏನು ನಡೆದಿತ್ತು ಈ ವಿಪತ್ತು, SDRF ನಡಿಯಲ್ಲಿ ಸುಮಾರು 1950 ಕೋಟಿಯಷ್ಟು ಹಣನ ರಿಲೀಸ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಬಹುತೇಕ ಸಿಂಹಪಾಲು ಮಹಾರಾಷ್ಟ್ರಕ್ಕೆ ಸೇರಿರುತ್ತೆ. ಸುಮಾರು 1650 ಕೋಟಿಯಷ್ಟು ಮಹಾರಾಷ್ಟ್ರಕ್ಕೆ ಹೋಗಿರುತ್ತೆ. ಸುಮಾರು 384 ಕೋಟಿಯಷ್ಟು ಹಣ ಕರ್ನಾಟಕಕ್ಕೆ ಮಾತ್ರ ಕೈ ಸೇರುತ್ತೆ. ಇದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರನೂ ಕೂಡ ಈಗಾಗಲೇ ಬೆಳೆ ನಷ್ಟ ಪರಿಹಾರನ ನಾವು ಘೋಷಣೆ ಮಾಡಿದ್ದೆ. ಕುಸ್ಕಿ ಜಮೀನು, ತರಿ ಜಮೀನು ಹಾಗೆ ತೋಟಗಾರಿಕೆ ಜಮೀನಿಗೆ ಎಷ್ಟು ಹಣ ಹಾಕ್ತೀವಿ ಅಂತ ಹೇಳಿ ಆಲ್ರೆಡಿ CM Siddaramaiah ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕುರಿತು ಈಗಾಗಲೇ ಜಂಟಿ ಸರ್ವೆನ ಕೈಗೊಂಡಿದ್ದು, ಸರ್ವೆ ಕಾರ್ಯ ಮುಗಿದ ನಂತರ ರೈತರ ಖಾತೆಗೆ ಹಣ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಹುತೇಕ ಈ ತಿಂಗಳ ಅಂತ್ಯದ ಒಳಗೆ ಅಂದರೆ 30ನೇ ತಾರೀಕಿನೊಳಗೆ ರೈತರ ಖಾತೆಗೆ ಹಣ ಸೇರುತ್ತೆ. ಅದಕ್ಕೂ ಮೊದಲು ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂಥ ಸರ್ವೆ ಕಾರ್ಯ ಕಂಪ್ಲೀಟ್ ಆಗಿರ್ತಕ್ಕಂಥ ಜಿಲ್ಲೆಗಳ ಲಿಸ್ಟ್ನ ಯಾವ ರೀತಿ ನೋಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬನ್ನಿ, ಅಲ್ಲಿ ನಿಮ್ಮ ಜಿಲ್ಲೆನ ಟೈಪ್ ಮಾಡಬೇಕಾಗತ್ತೆ. ನಾನಿವಾಗ ಬೆಳಗಾಂ ಡಿಸ್ಟಿಕ್ನ ಚೆಕ್ ಮಾಡ್ತಾ ಇದ್ದೀನಿ. ಅಲ್ಲಿ ಸರ್ಚ್ ಬಾರ್ಗೆ ಬಂದು belgaum.nic.in ಅಂತ ಟೈಪ್ ಮಾಡಿ, ಅಲ್ಲಿ ಫಸ್ಟ್ ಆಪ್ಷನ್ ಬರುತ್ತೆ ಬೆಳಗಾಂ ಜಿಲ್ಲಾಡಳಿತದ ವೆಬ್ಸೈಟು. ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂತಹ ಇಂಟರ್ಫೇಸ್ ಓಪನ್ ಆಗ್ತದೆ. ನೀವು ಇಲ್ಲಿ ಬೆಳೆ ಪರಿಹಾರದ ಲಿಸ್ಟು ಅಂದರೆ ಸರ್ವೆ ಆಗಿರ್ತಕ್ಕಂಥ ಫಾರ್ಮರ್ ಲಿಸ್ಟ್ನ ಚೆಕ್ ಮಾಡಬೇಕು ಅಂದರೆ ಮೇಲ್ಗಡೆ list of farmer crop damaged heavy rain ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂಥ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಹೆಡ್ಲೈನಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು, ಅತಿವೃಷ್ಟಿ ಹಾಗೂ ಪ್ರವಾಹದಿಂದ ಬೆಳೆ ಹಾನಿಯಾದ ರೈತರ ಪಟ್ಟಿ ಅಂತ ಹೇಳಿ. ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮ್ಮ ತಾಲೂಕಿನ ಹೆಸರು, ಹಾಗೆಯೇ ಪಕ್ಕದಲ್ಲಿ ಬಂತು ಅಂದರೆ ನಿಮ್ಮ PDF, ಅಂದರೆ ನಿಮ್ಮ ಪ್ರತಿಯೊಂದು ತಾಲೂಕು ಕೂಡ ಸಪ್ರೇಟ್ ಆದ PDF ಮಾಡಿರ್ತಾರೆ. ಆ PDFನ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಆ ತಾಲೂಕಿನಲ್ಲಿ ಗ್ರಾಮದ ವೈಸು ನಿಮಗೆ PDF open ಆಗ್ತದೆ. ಈಗ ಸಪೋಸ್ ನಾನು ಒಂದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಪರ್ಟಿಕ್ಯುಲರ್ ನಾನು ಓಪನ್ ಮಾಡ್ಕೊಂಡಿರ್ತಕ್ಕಂಥ PDF ಅಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಮಾಹಿತಿನ ನೋಡ್ಬೋದು. ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಗ್ರಾಮ ಪಂಚಾಯಿತಿ, ಹಾಗೆಯೇ ನಿಮ್ಮ ಗ್ರಾಮ, ಯಾರೆಲ್ಲ ಫಲಾನುಭವಿಗಳಿದ್ದರೆ ಅವರ ಹೆಸರು, ಹಾಗೆಯೇ FID number, ನೀವು ಕ್ರಾಪ್ ಏನು ಮಾಡಿದಿರಿ ಬೆಳೆನ, ಆ ಬೆಳೆ ಹೆಸರು, ಹಾಗೆಯೇ ನಿಮ್ಮದು ನೀರಾವರಿನ ಕುಸ್ಕಿ ಜಮೀನ ತೋಟಗಾರಿಕೆ ಬೆಳೆನ, ಹಾಗೆಯೇ ನಿಮ್ಮದು ಎಷ್ಟು ಪ್ರವಾಹದಿಂದ ಹಾನಿಯಾಗಿದೆ, ಪ್ರವಾಹದಿಂದ ಆಗಿದೆಯಾ ಇಲ್ಲ ಅತಿ ಹೆಚ್ಚು ಮಳೆಯಿಂದಾಗಿದೆಯಾ, ಬೆಳೆ ಸಮೀಕ್ಷೆ ಆದ ದಿನಾಂಕ, ಯಾವ ದಿನಾಂಕದಂದು ನಿಮ್ಮ ಜಮೀನಿಗೆ ಬಂದು ಬೆಳೆ ಸಮೀಕ್ಷೆ ಎಷ್ಟು ನಷ್ಟ ಆಗಿದೆ ಅಂತ ಹೇಳಿ ಸರ್ಕಾರದ ಕಡೆಯಿಂದ ಸಮೀಕ್ಷೆ ಮಾಡಿದ್ರು, ಎಲ್ಲ ಡೀಟೇಲ್ಸು ಕೂಡ ಅಲ್ಲಿ ಶೋ ಆಗುತ್ತೆ. ನೀವು ಇದನ್ನು ಸ್ಕ್ರೋಲ್ ಮಾಡಿಕೊಂಡು ನೀವು ಅಂತಿಮ ಪಟ್ಟಿನ ವೀಕ್ಷಣೆ ಮಾಡ್ಬೋದು. ಇದೇ ರೀತಿ ನೀವು ಪ್ರತಿಯೊಂದು ತಾಲೂಕು ಕೂಡ ಬ್ಯಾಕ್ ಪೇಜ್ಗೆ ಹೋಗಿ ಆ ತಾಲೂಕಿನ ಪಕ್ಕದಲ್ಲಿರ್ತಕ್ಕಂಥ PDFನ ಓಪನ್ ಮಾಡಿಕೊಂಡ್ರೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಇಲ್ಲಿ ಸಿಗ್ತದೆ. ಈ ಲಿಸ್ಟಲ್ಲಿ ಇರ್ತಕ್ಕಂಥ ರೈತರಿಗೆ ಬೆಳೆ ಪರಿಹಾರದ ಸರ್ಕಾರ ಘೋಷಣೆ ಏನು ಮಾಡಿದೆ, ಕುಸ್ಕಿ ಜಮೀನಿಗೆ 17,500, ತೊರಿ ಜಮೀನಿಗೆ ಅಥವಾ ನೀರಾವರಿ ಜಮೀನಿಗೆ 25,500, ನಿಮ್ದೇನಾದರೂ ತೋಟಗಾರಿಕೆ ಬೆಳೆಯಾಗಿತ್ತು ಅಂದರೆ ಆ ಬೆಳೆಗೆ ಸುಮಾರು 31,500 ಅಮೌಂಟು ನಿಮ್ಮ ಕೈ ಸೇರುತ್ತೆ. ತುಂಬ ಜನರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದಾರೆ, ಇನ್ನೂ ಕೂಡ ನಮ್ಮ ಖಾತೆಗೆ ಹಣ ಕೈ ಸೇರಿಲ್ಲ, ಯಾವಾಗ ಸೇರುತ್ತೆ ಅಂತ ಹೇಳಿ. ಮುಖ್ಯಮಂತ್ರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಎಲ್ಲ ಜಿಲ್ಲೆಗಳ ಜಂಟಿ ಕಾರ್ಯ ಸರ್ವೆ ಸಂಪೂರ್ಣ ಆದ ನಂತರ ಪ್ರತಿಯೊಂದು ಜಿಲ್ಲೆಗೆ ಒಂದೇ ಬಾರಿ ಕೂಡ ಅಮೌಂಟ್ ಹಾಕ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ರೀತಿ ನಿಮಗೆ ಇದೇ ತಿಂಗಳು 30ನೇ ತಾರೀಕಿನ ಒಳಗೆ ಕೂಡ ನಿಮ್ಮ ಅಮೌಂಟ್ ಬರೋ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆಲ್ರೆಡಿ ಕಂಪ್ಲೀಟ್ ಆಗಿ ಒಂದು 70 ಭಾಗದಷ್ಟು ಕಂಪ್ಲೀಟ್ ಆಗಿದೆ ಸರ್ವೆ. ಇನ್ನೇನು 30% ಕಂಪ್ಲೀಟ್ ಆದ ನಂತರ ನಿಮ್ಮ ಖಾತೆಗೆ ಅಮೌಂಟ್ ಕೈ ಸೇರುತ್ತೆ 100%. ಅದೇ ರೀತಿ ನಿಮ್ಮ ಜಿಲ್ಲೆ ಬೇರೆದಾಗಿತ್ತು ಅಂದರೆ ಅಲ್ಲಿ ನಿಮ್ಮ ಜಿಲ್ಲೆ ಈಗ ಸರ್ಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಸಪೋಸ್ ಧಾರವಾಡ ನಾನು ಸರ್ಚ್ ಮಾಡ್ತಾ ಇದ್ದೀನಿ. Dharwad kr.nic.in ಅಂತ ಟೈಪ್ ಮಾಡಿ ಧಾರವಾಡ ಜಿಲ್ಲಾ ವೆಬ್ಸೈಟ್ ಕೂಡ ಓಪನ್ ಆಗ್ತದೆ. ಅಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ನೀವು ಕೆಳಗಡೆ ಇದೇ ರೀತಿ ನಿಮ್ಮ ಪ್ರತಿಯೊಂದು ಜಿಲ್ಲೆ ಏನೇನೆಲ್ಲ ಪ್ರವಾಹ ಆಗಿದೆ ಆ ಜಿಲ್ಲೆಗಳ ಲಿಸ್ಟ್ನ ನೀವು ಚೆಕ್ ಮಾಡಬೇಕು ಅಂದರೆ ನಾನು ಹೇಳಿದ ರೀತಿ ನೀವು ಸರ್ಚ್ ಮಾಡಿ. ಈ ಜಿಲ್ಲೆಯ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನೀವು ನೋಡೋದಾಯಿತು ಅಂದರೆ ಬೆಳೆ ಪರಿಹಾರದ ಕುರಿತಾದಂತಹ ಸರ್ವೆ ಕಾರ್ಯ ಮುಗಿದ ನಂತರ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. Kundgol, Annigeri, Annigeri part 1, part 2 ಅಂತ ಮಾಡಿದ್ದಾರೆ. ಈಗ ಸಪೋಸ್ ನಾನು ಅಣ್ಣಿಗೇರಿ ಪಾರ್ಟ್ 1ನ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಪಕ್ಕದಲ್ಲಿ ನೋಡ್ಬೋದು ನೋಟ ಅಂತ ಇದೆ, ಅಂದರೆ PDF. ಅದನ್ನು ಓಪನ್ ಮಾಡ್ಕೋತು ಅಂದರೆ ಸರ್ಕಾರದ ಕಡೆಯಿಂದ ಬೆಳೆ ವಿಮೆ ಯಾರು ಮಾಡಿಸ್ಕೊಂಡಿರ್ತಾರೆ ಆ ರೈತರ ಪಟ್ಟಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಸರ್ಕಾರದಿಂದ ಕೊಡ್ತಕ್ಕಂಥ ಪರಿಹಾರ ಬೇರೆ, ರೈತರೇ ಖುದ್ದಾಗಿ ತಮ್ಮ ಜಮೀನಿಗೆ ಬೆಳೆ ವಿಮೆ ಮಾಡಿಸ್ಕೊಂಡಿರ್ತಕ್ಕಂಥ ಪರಿಹಾರ ಬೇರೆ. ಇಲ್ಲಿ ಬೆಳೆ ವಿಮೆ ಆಗಿರ್ತಕ್ಕಂಥ ರೈತರಿಗೆ ಸರ್ಕಾರದ ಪರಿಹಾರ ಪ್ಲಸ್ ಬೆಳೆ ವಿಮೆ ಪರಿಹಾರ ಎರಡು ಕೂಡ ಜಮಾವಣೆ ಆಗುತ್ತೆ ಅಂತ ಹೇಳ್ಬೋದು. ಇದು ಬೆಳೆ ವಿಮೆ ಮಾಡಿಸಿರ್ತಕ್ಕಂಥ ರೈತರ ಪಟ್ಟಿ ಯಾವೆಲ್ಲ ಅಪ್ರೂವಲ್ ಆಗಿದೆ ಆ ರೈತರ ಪಟ್ಟಿ ಇಲ್ಲಿ ಶೋ ಆಗ್ತಾ ಇದೆ. ನಿಮ್ಮ ಬೆಳೆ ವಿಮೆ ಏನಾದ್ರು ನೀವು ಏನಾದ್ರು ಮಾಡಿಸಿದ್ರೆ ರೈತರಲ್ಲಿ ಎಷ್ಟು FID ಸಮೇತವಾಗಿ ಎಷ್ಟು ಹೆಕ್ಟರ್ಗೆ ನೀವು ಬೆಳೆ ವಿಮೆ ಮಾಡಿಸಿದ್ದೀರಾ, ಹಾಗೆಯೇ ಎಷ್ಟು ಬೆಳೆ ವಿಮೆ ನಿಮ್ಮ ಜಮೀನಿಗೆ ಅಂದರೆ ನಿಮ್ಮದು ಬೆಳೆ ಎಷ್ಟು ನಷ್ಟ ಆಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಸಂಪೂರ್ಣವಾದ ಸರ್ವೆ ಕಾರ್ಯ ಮುಗಿದಿದೆ ಸ್ನೇಹಿತರೆ. ಇದನ್ನು ನೀವು ಇಲ್ಲಿ ವೀಕ್ಷಣೆ ಮಾಡ್ಕೋಬಹುದು. ಇನ್ನು ಸರ್ಕಾರ ಕಡೆಯಿಂದ ಆಗ್ತಕ್ಕಂಥ ಸರ್ವೆ ಕಾರ್ಯ ಧಾರವಾಡ ಕ್ಷೇತ್ರದಲ್ಲಿ ಇನ್ನೂ ನಡೀತಾ ಇದೆ. ಹಾಗೆಯೇ ಬೀದರ್, ಗುಲ್ಬರ್ಗ, ಹಾಗೆಯೇ ಯಾದಗಿರಿ, ಇಲ್ಲಿ ರಾಯಚೂರು ಗಂಡ್ಲು ಕೂಡ ಬೆಳೆ ಹಾನಿಯಾಗಿದೆ ಅಂತ ಹೇಳಿ ಕೇಳ್ಪಟ್ಟಿದೆ. ಅಲ್ಲಿ ತನಕನೂ ಕೂಡ ಸರ್ವೆ ಮಾಡ್ತಾ ಇದ್ದಾರೆ. ನಿಮ್ಮ ಜಿಲ್ಲೆ ಇನ್ನೂ ಕೂಡ ಇಲ್ಲಿ ಸರ್ವೆ ಆಗದಿರೋದ್ರಿಂದ ಕೆಲವು ಡಿಸ್ಟಿಕ್ಗಳಲ್ಲಿ ಇನ್ನೂ ಕೂಡ PDFನ ಸೆಂಡ್ ಮಾಡಿಲ್ಲ, ಅದರಿಂದ ನೀವು ಕಾಯಬೇಕಾಗ್ತದೆ. ಸರ್ವೆ ಆದ ನಂತರ ಮತ್ತೆ ನಾನು PDFನ ನಿಮಗೆ ಡೌನ್ಲೋಡ್ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ರೀತಿ ಈಗ ಆಲ್ರೆಡಿ ಆಗಿರ್ತಕ್ಕಂಥ ರೈತರ ಪಟ್ಟಿನ ನಾನು ತೋರಿಸೋ ರೀತಿ ನೀವು ಸರ್ಚ್ ಬಾರ್ಗೆ ಬಂದು ನಾನು ಹೇಳಿದ ಎಲ್ಲ ರೀತಿಯ ಫಾಲೋಅಪ್ನ ಫಾಲೋಅಪ್ ಮಾಡ್ತು ಅಂದರೆ ಸಂಪೂರ್ಣವಾಗಿ ನೀವು ಮನೆಯಲ್ಲೇ ಕೂತು ಯಾವೆಲ್ಲ ರೈತರಿಗೆ ಎಷ್ಟು ಬೆಳೆ ನುಕ್ಸಾನ ಆಗಿದೆ, ಅಷ್ಟು ಪರಿಹಾರದ ಹಣ ಬರುತ್ತಾ ಇಲ್ವೋ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಸ್ನೇಹಿತರೆ, ಇಲ್ಲಿ ನೋಡೋದಾಯಿತು ಅಂದರೆ 1 ಹೆಕ್ಟರ್ ಅಂದರೆ 2.5 ಎಕರೆಗೆ ಸಮಾನ. 1 ಹೆಕ್ಟರ್ಗೆ ಸರ್ಕಾರ 8,500 ಪ್ಲಸ್ 8,500 17,000 ಕೊಡುತ್ತೆ. ಅಂದರೆ ಖುಷ್ಕಿ ಜಮೀನಾಯಿತು ಅಂದರೆ. ಇನ್ನು ಏನಾದ್ರು ನೀರಾವರಿ ಜಮೀನಾಯಿತು ಅಂದರೆ 25,500. ಹಾಗೆಯೇ ನಿಮ್ದೇನಾದ್ರು ತೋಟಗಾರಿಕೆ ಬೆಳೆಯಾಗಿತ್ತು ಅಂದರೆ ಅಲ್ಲಿ 33,500 ಪ್ಲಸ್ ಸರ್ಕಾರದಿಂದ ಕೊಡ್ತಕ್ಕಂಥ ಪರಿಹಾರ ಮತ್ತು ಇನ್ಸೂರೆನ್ಸ್ ಪರಿಹಾರ ಎರಡೂ ಸೇರಿ ಕೆಲವರು ವಿಮೆ ಮಾಡಿಸಿರ್ತಕ್ಕಂಥ ರೈತರಿಗೆ ಅದು ಕೂಡ ಹೆಚ್ಚುವರಿಯಾಗಿ ಸಿಗುತ್ತೆ. ಈ ರೀತಿ ನಿಮ್ಮ ಪರಿಹಾರ ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಸ್ನೇಹಿತರೆ, ಇದೇ ತರಹದ ಉಪಯುಕ್ತ ಮಾಹಿತಿಗಾಗಿ ಯಾವಾಗಲೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನಿಮಗೆ ಬಹುತೇಕ ಇಂಪಾರ್ಟೆಂಟ್ ಮಾಹಿತಿನೇ ಕೂಡ ನಾನು ಅಪ್ಡೇಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.